ಎಲ್ಲಿ ನೋಡಿದ್ರೂ ರಾಶಿ ರಾಶಿ ಶವಗಳು, ಅವರ ಕೈಕಾಲುಗಳು ಕಟ್ಟಾಗಿವೆ. ಆಸ್ಪತ್ರೆಯ ಆವರಣದಲ್ಲಿ ಸಾಲಾಗಿ ಇರಿಸಿದ್ದ ಶವಗಳ ಬಳಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಶವಗಳ ಸಾಲಿನಲ್ಲಿ ತಮ್ಮವರು ಇದ್ದಾರಾ ಅಂತ ಸಂಬಂಧಿಕರು ಹುಡುಕ್ತಾ ಇದ್ದಾರೆ. ಗಾಯಾಳುಗಳನ್ನ ಹೊತ್ತು ತಂದಿರುವಂತಹ ಆಂಬುಲೆನ್ಸ್. ಎಸ್, ಈ ಕ್ಷಣಗಳು ಕಂಡು ಬಂದಿದ್ದು ಉತ್ತರ ಪ್ರದೇಶದ hathras ಜಿಲ್ಲೆಯ ಪೂಲ್ರಾಯ್ ಗ್ರಾಮದಲ್ಲಿ ನಡೆದ ಧಾರ್ಮಿಕ ಸತ್ಸಂಗದ ಕಾರ್ಯಕ್ರಮದಲ್ಲಿ. ನಾರಾಯಣ ಸಕರ್ ಹರಿ ಅಥವಾ ಸಕರ್ ವಿಶ್ವಹರಿ ಅಲಿಯಾಸ್ ಬೋಲೆ ಬಾಬಾ ಸತ್ಸಂಗದ ಕಾರ್ಯಕ್ರಮದಲ್ಲಿ ಮೃತಪಟ್ಟವರ ಸಂಖ್ಯೆ ಬರೋಬ್ಬರಿ ನೂರ ಇಪ್ಪತ್ತೊಂದಕ್ಕೆ ಏರಿಕೆಯಾಗಿದೆ. ಸುಮಾರು ಐವತ್ತು ಜನರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗುವಂತಹ ಸಂಭವ ಇದೆ ಅಂತ ಹೇಳಲಾಗ್ತಾ ಇದೆ. ನೂರ ಇಪ್ಪತ್ತೊಂದು ಜನರ ಸಾವಿಗೆ ಕಾರಣವಾದ ಬೋಲೆ ಬಾಬಾ ಯಾರು, ಅವನ ಹಿನ್ನೆಲೆ ಏನು ಅಂತ ಸದ್ಯ ಜನರು ಹುಡುಕ್ತಾ ಇದ್ದಾರೆ. ಇದಕ್ಕೆ ಉತ್ತರ ಇಲ್ಲಿದೆ ನೋಡಿ. hathras ನ ಸಿಕಂದರಾವ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪೂಲ್ರಾಯ್ ಗ್ರಾಮದಲ್ಲಿ ಬೋಲೆ ಬಾಬಾ ಅವರ ಸತ್ಸಂಗ ಆಯೋಜನೆ ಮಾಡಲಾಗಿತ್ತು. ವಿಶ್ವಹರಿ ಬೋಲೆ ಬಾಬಾ ಅವರ ಕಾರ್ಯಕ್ರಮದಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಭಕ್ತರು ಪಾಲ್ಗೊಂಡಿದ್ರು. ಅಷ್ಟಕ್ಕೂ ಜನರು ಒಂದೆಡೆ ಸೇರುವಷ್ಟು ಸ್ಥಳಾವಕಾಶ ಕೂಡ ಇರಲಿಲ್ಲ. ಇದರಿಂದ ಸಲೀಸಾಗಿ ಅತ್ತ ಇತ್ತ ನಡೆದಾಡಲು ಕೂಡ ಅವಕಾಶ ಇರಲಿಲ್ಲ ಅಂತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮಹಿಳೆಯೊಬ್ಳು ತಿಳಿಸಿದ್ದಾರೆ. ಹರಿಯಾಣ, ರಾಜಸ್ಥಾನ, ಮಧ್ಯಪ್ರದೇಶದಿಂದಲೂ ಸತ್ಸಂಗ ಕೇಳಲು ಭಕ್ತಾದಿಗಳು ಬಂದಿದ್ರು ಅಂತ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಕಾರ್ಯಕ್ರಮದ ಸ್ಥಳದಲ್ಲಿ ಅತಿಯಾದ ಸೆಕೆಯಿದ್ದ ಕಾರಣ ಹಲವರು ಹೊರಹೋಗಲು ಪ್ರಯತ್ನ ಮಾಡಿದ್ದು ಕಾಲ್ತುಳಿತಕ್ಕೆ ಕಾರಣವಾಗಿದೆ ಅಂತ ಹೇಳಲಾಗ್ತಾ ಇದೆ. ಸತ್ಸಂಗ ನಡೆಯುತ್ತಿದ್ದ ಸಂದರ್ಭದಲ್ಲೇ ಹಲವರು ಬಿಸಿಲಿನ ಝಳಕ್ಕೆ ಬಳಲಿ ಮೂರ್ಛೆ ಹೋಗಿದ್ರು. ಇದರಿಂದ ಆತಂಕಕ್ಕೆ ಒಳಗಾಗಿರುವಂತಹ ಇತರರು ಒಮ್ಮೆಲೆ ಹೋಗಲು ನಿರ್ಧಾರ ಮಾಡಿದ್ರು. ಆದರೆ ಕಾರ್ಯಕ್ರಮ ನಡೆಸಿದ ಬೋಲೆ ಬಾಬಾ ಅವರ ಕಾರು ಸ್ಥಳದಿಂದ ಹೋಗುವವರೆಗೂ ಭಕ್ತರನ್ನ ಸ್ಥಳದಿಂದ ಹೋಗದಂತೆ ತಡೆ ಹಿಡಿಯಲಾಗಿತ್ತು. ಯಾವಾಗ ಬೋಲೆ ಬಾಬಾ ಕಾರ್ಯಕ್ರಮವನ್ನ ಮುಗಿಸಿ ಹೊರಗಡೆ ಹೋದ್ರೋ ಆಗ ನೂಕುನಗ್ಗಲು ಉಂಟಾಗಿ ಕಾಲ್ತುಳಿತ ಸಂಭವಿಸಿದೆ. ಹಾಗಾದ್ರೆ ಈ ಬೋಲೆ ಬಾಬಾ ಯಾರು, ಎಲ್ಲಿಂದ ಉದ್ಭವವಾದ, ಈತನ ಪ್ರವಚನಕ್ಕೆ ಅಷ್ಟೊಂದು ಜನ ಯಾಕೆ ಸೇರ್ತಾರೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಸ್ವಯಂ ಘೋಷಿತ ಸಂತ ನಾರಾಯಣ ಸಕರ್ ಹರಿ ಅಥವಾ ಸಕಾರ್ ವಿಶ್ವಹರಿ ಅಲಿಯಾಸ್ ಬೋಲೆ ಬಾಬಾ ಉತ್ತರ ಪ್ರದೇಶದ ಎಟಾಹ್ ಜಿಲ್ಲೆಯ ಹಟಿಯಾಲಿ ತಹಸೀಲ್ನ ಬಹದ್ದೂರ್ ಗ್ರಾಮದಲ್ಲಿ ಜನಿಸಿದ್ದ ಈತ. ಬೋಲೆ ಬಾಬಾ ತನ್ನ ಪ್ರವಚನಗಳಲ್ಲಿ ತನ್ನನ್ನ ಇಂಟೆಲಿಜೆನ್ಸ್ ಬ್ಯೂರೋ ಮಾಜಿ ಉದ್ಯೋಗಿ ಅಂತ ಬಣ್ಣಿಸ್ಕೊಳ್ತಾನೆ. ನಾರಾಯಣ ಸಕರ್ ವಿಶ್ವಹರಿ ಅಥವಾ ಬೋಲೆ ಬಾಬಾ ಆಗುವ ಮೊದಲು ಸೂರಜ್ ಪಾಲ್ ಸಿಂಗ್ ಆಗಿದ್ದ. ಉತ್ತರ ಪ್ರದೇಶದ ಪೊಲೀಸ್ ಠಾಣೆಯಲ್ಲಿ ಸ್ಥಳೀಯ ಗುಪ್ತಚರ ಘಟಕದಲ್ಲಿ ಕಾನ್ಸ್ಟೇಬಲ್ ಆಗಿ ಹದಿನೆಂಟು ವರ್ಷ ಕೆಲಸ ಕೂಡ ಮಾಡಿದ್ದ. ಅವನ ಕೊನೆಯ ಪೋಸ್ಟಿಂಗ್ ಆಗ್ರಾದಲ್ಲಿ ಇತ್ತು ಅಂತ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಉದ್ಯೋಗವನ್ನ ತೊರೆದ ನಂತರ ಕಾಸ್ಗಂಜ್ ಗ್ರಾಮದಲ್ಲಿ ಹಳ್ಳಿಯೊಂದರಲ್ಲಿ ಬಾಬಾ ಸತ್ಸಂಗವನ್ನ ಆಯೋಜನೆ ಮಾಡಲು ಪ್ರಾರಂಭ ಮಾಡ್ದ.
ಆರ್ಥಿಕವಾಗಿ ಹಿಂದುಳಿದವರೇ ಬೋಲೆ ಬಾಬನ ಅನುಯಾಯಿಯಾಗಿದ್ದಾರೆ. ಸಕರ್ ವಿಶ್ವಹರಿ ಬಾಬಾ ಅಂತ ಹೆಚ್ಚು ಪ್ರಸಿದ್ಧಿವಾಗಿರುವಂತಹ ಬಾಬಾ ಸಾರ್ವಜನಿಕವಾಗಿ ಸದಾ ಬಿಳಿ ಉಡುಪನ್ನ ಮಾತ್ರ ಧರಿಸಿಕೊಳ್ತಾರೆ, ಹಾಗೆ ಕಾಣಿಸ್ಕೊಳ್ತಾರೆ ಕೂಡ. ಸತ್ಸಂಗ ನಡೆಯುವಾಗ ಪತ್ನಿಯೊಂದಿಗೆ ಬರ್ತಾರೆ. ಕಳೆದ ಇಪ್ಪತ್ತಾರು ವರ್ಷಗಳ ಹಿಂದೆ ಬಾಬಾ ತನ್ನ ಸರ್ಕಾರಿ ಕೆಲಸವನ್ನ ತೊರೆದು ಧಾರ್ಮಿಕ ಪ್ರವಚನ ನೀಡಲು ಪ್ರಾರಂಭ ಮಾಡ್ತಾರೆ. ನರೇನ್ ಸಕಾರ ಹರಿ ಅಂತ ಸಂಬೋಧಿಸಲು ಇಷ್ಟಪಡುವಂತಹ ಬಾಬಾ ಅವರು ಜನಪ್ರಿಯತೆ ಕಾಲಾನುಕ್ರಮದಲ್ಲಿ ಬೆಳೆದುಕೊಂಡಿತು. ಅವರಿಗೆ ಲಕ್ಷಾಂತರ ಅನುಯಾಯಿಗಳು ಉಂಟಾದ್ರು. ಬೋಲೆ ಬಾಬಾ ಅವರ ಅನುಯಾಯಿಗಳು ಹೆಚ್ಚಾಗಿ ಬ್ರಿಜ್ ಪ್ರದೇಶದ ಆಗ್ರಾ ಮತ್ತು ಅಲಿಗಡ ವಿಭಾಗಕ್ಕೆ ಸೇರಿದ ಕೆಳ ಆರ್ಥಿಕ ಸ್ತರ ಜನರಾಗಿರ್ತಾರೆ. ಯಾವುದೇ ಗುರುವಿನ ಅನುಯಾಯಿ ನಾನಲ್ಲ ಅಂತ ಹೇಳುವ ಬಾಬಾ ದೇವರು ನನಗೆ ಬೋಧನೆ ಮಾಡ್ತಾರೆ ಅಂತ ಪ್ರತಿಪಾದಿಸ್ತಾ ಬಂದಿರ್ತಾರೆ. ಜನಪ್ರಿಯತೆ ಇದ್ರೂ ಸೋಷಿಯಲ್ ಮೀಡಿಯಾಗಳ ಖಾತೆಯನ್ನ ಹೊಂದಿಲ್ಲ ಈತ. ಅವರ ವೈಯಕ್ತಿಕ ವಿಚಾರಗಳು ಕೂಡ ಇನ್ನೂ ಬಹಿರಂಗವಾಗಿಲ್ಲ. ಕೊರೋನಾ ಸಮಯದಲ್ಲಿ ಬೋಲೆ ಬಾಬಾ ಅವರ ಸತ್ಸಂಗದ ಕಾರ್ಯಕ್ರಮದಲ್ಲಿ ವಿವಾದ ಕೂಡ ಆಗಿತ್ತು. ಆಗ ಅವರು ತಮ್ಮ ಸತ್ಸಂಗದಲ್ಲಿ ಕೇವಲ ಐವತ್ತು ಮಂದಿ ಮಾತ್ರ ಅನುಮತಿ ಕೋರಿದ್ರು ಅಂತ ಹೇಳಿದ್ರು. ಆದ್ರೆ ಬರ್ಬರ್ತಾ ಅವರ ಸತ್ಸಂಗದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಜನರು ಸೇರಿದ್ದಾರೆ. ಬೋಲೆ ಬಾಬಾ ಎಠಾವ್, ಆಗ್ರಾ, ಮೈಪುರಿ, ಶಹಜಾನ್ಪುರ, hathras ಸೇರಿದಂತೆ ಹಲವಾರು ಜಿಲ್ಲೆಗಳಲ್ಲಿ ಹೆಸರುವಾಸಿಯಾಗಿದ್ದಾರೆ. ಅಲ್ಲದೆ ಮಧ್ಯಪ್ರದೇಶ, ಪಶ್ಚಿಮ ಬಂಗಾಳ, ರಾಜಸ್ಥಾನ, ಹರಿಯಾಣಕ್ಕೆ ಹೊಂದಿಕೊಂಡಿರುವಂತಹ ಹಲವಾರು ಜಿಲ್ಲೆಗಳಲ್ಲಿ ಅವರು ಪ್ರವಚನವನ್ನ ನೀಡ್ತಾರೆ. ಬೋಲೆ ಬಾಬಾ ಅವರ ಸತ್ಸಂಗಕ್ಕೆ ಹೋಗುವ ಭಕ್ತರಿಗೆ ನೀರು ಕೂಡ ವಿತರಣೆ ಮಾಡಲಾಗುತ್ತೆ. ಈ ನೀರನ್ನ ಕುಡಿಯೋದ್ರಿಂದ ತಮ್ಮ ಸಮಸ್ಯೆಗಳು ಬಗೆಹರಿಯುತ್ತದೆ ಅಂತ ಬಾಬಾ ಅವರ ಅನುಯಾಯಿಗಳು ನಂಬ್ತಾರೆ. ಪಟಿಯಾಲಾದಲ್ಲಿ ಬಹದ್ದೂರ್ ನಗರದ ಗ್ರಾಮದಲ್ಲಿ ಆಶ್ರಮದಲ್ಲಿ ಬಾಬಾ ದರ್ಬಾರನ್ನ ನಡೆಸ್ತಾರೆ. ಆಶ್ರಮದ ಹೊರಗೆ ಹ್ಯಾಂಡ್ ಪಂಪ್ ಕೂಡ ಇದೆ. ದರ್ಬಾರ್ ಸಮಯದಲ್ಲಿ ಈ ಹ್ಯಾಂಡ್ ಪಂಪ್ ನೀರನ್ನ ಕುಡಿಯಲು ಸರತಿ ಸಾಲಿನಲ್ಲಿ ಕಾಯ್ತಾ ಕೂತ್ಕೊಳ್ತಾರೆ ಜನರು. ಹಾಗಾದ್ರೆ ಸತ್ಸಂಗ ಸ್ಥಳದಲ್ಲಿ ಕಾಲ್ತುಳಿತ ಸಂಭವಿಸಲು ಕಾರಣವೇನು ಅನ್ನೋದನ್ನ ನೋಡೋದಾದ್ರೆ, ಸತ್ಸಂಗ ಕಾರ್ಯಕ್ರಮ ಮುಗಿದ ನಂತರ ಬೋಲೆ ಬಾಬಾ ಅವರು ಹಾದು ಹೋಗುವ ಮಾರ್ಗದಿಂದ ಧೂಳು ಸಂಗ್ರಹ ಮಾಡಲು ಜನರು ಮುಗಿಬಿದ್ದಿದ್ರು. ಆಗ ಕಾಲ್ತುಳಿತ ಸಂಭವಿಸಿತು ಅಂತ ಪ್ರತ್ಯಕ್ಷದರ್ಶಿಗಳು ತಿಳಿಸ್ತಾರೆ. ಸತ್ಸಂಗದಲ್ಲಿ ಭಕ್ತಿ ಪರಾಕಾಷ್ಠತೆ ತಲುಪಿದಾಗ ಉಂಟಾದ ದುರಾದೃಷ್ಟಕರ ಪರಿಣಾಮ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಕುತೂಹಲದ ಸಂಗತಿ ಏನು ಅಂದ್ರೆ, ಈ ಕಾರ್ಯಕ್ರಮ ನಡೆಯಲು ಸಂಘಟಕರು ಐದು ಸಾವಿರ ಜನರು ಭಾಗವಹಿಸಲು ಅನುಮತಿಯನ್ನ ಪಡೆದುಕೊಂಡಿದ್ರು. ಅಷ್ಟೇ ಜನರಿಗೆ ಆಗುವಂತಹ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಆದ್ರೆ ಸ್ಥಳದಲ್ಲಿ ಒಂದೂವರೆ ಲಕ್ಷಕ್ಕೂ ಜನರು ಸೇರಿದ್ರು ಅಂತ ಹೇಳಲಾಗ್ತಾ ಇದೆ.